ನೋಡಿ, Anantkumar Hegde ಅವರು ಈ ರಾಜ್ಯದ ಒಬ್ಬ ಸಂಸದರು, ಕೇಂದ್ರದಲ್ಲಿ ಸಚಿವರಾಗಿದ್ದಂಥವರು. ಅವರು ಮಾತನಾಡಬೇಕಾದ್ರೆ ಜವಾಬ್ದಾರಿಯಿಂದ ಮಾತನಾಡಬೇಕು ಅಂತೇಳಿ ನಾವೆಲ್ಲ ನಿರೀಕ್ಷೆ ಮಾಡ್ತೀವಿ. ಮತ್ತು ಕಳೆದ ಮೂರು ವರ್ಷದಿಂದಲೂ ಕೂಡ ಅವರು ಏನು ಮಾತನಾಡೇ ಇರಲಿಲ್ಲ. ಅವರೆಲ್ಲೂ ಹೆಚ್ಚು ಸಾರ್ವಜನಿಕವಾಗಿ ಕಾಣಿಸ್ತಾನೂ ಇರಲಿಲ್ಲ. ಇದ್ದಕ್ಕಿದ್ದಾಗೆ ಚುನಾವಣೆ ಹತ್ರ ಬಂದಿದೆ, ಅವರು ಈಗ ಸಾರ್ವಜನಿಕವಾಗಿ ಅನೇಕ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅದರ ಬಗ್ಗೆ ನಮಗೆ ತಕರಾರಿಲ್ಲ. ಆದರೆ ಅವಹೇಳನಕಾರಿಯಾಗಿ ಮಾತನಾಡ್ತಕ್ಕಂಥದ್ದು, ಬೇರೆಯವ್ರ ಬಗ್ಗೆ ನಿಂದಿಸಿ ಮಾತನಾಡುವಂಥದ್ದು ಮತ್ತು ಅಸಂಬದ್ಧವಾಗಿ ಒಂದು ರೀತಿಯಲ್ಲಿ ಪ್ರಚೋದನಕಾರಿಯಾಗಿ ಮಾತನಾಡ್ತಕ್ಕಂಥದ್ದು, ಇದನ್ನೆಲ್ಲ ನಾವು ಕೂಡ ಗಮನಿಸ್ತೇವೆ. ಇಲಾಖೆಯಲ್ಲಿ, ಪೊಲೀಸ್ ಇಲಾಖೆಯಲ್ಲಿ ಕೂಡ ಅದನ್ನೆಲ್ಲ ಗಮನಿಸ್ತಾರೆ. ಯಾವ ರೀತಿ ಅದನ್ನ ನೋಡಬೇಕು, ಕಾನೂನಿನ ಅಡಿಯಲ್ಲಿ ಯಾವ ರೀತಿ ನೋಡಬೇಕು ಅನ್ನೋದನ್ನ ನೋಡ್ತೇವೆ. ಯಾಕೆ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಸಾರ್ವಜನಿಕ ಬದುಕಿನಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಜವಾಬ್ದಾರಿಯಿಂದ ಕೆಲಸ ಮಾಡುವಾಗ ಜವಾಬ್ದಾರಿ ಹೇಳಿಕೆಗಳನ್ನೇ ಕೊಡಬೇಕು. ನಮಗೆ ನಮಗೆ ಆದಂಥ ಭಾವನೆಗಳಿರುತ್ತೆ, ಸಂಸ್ಕೃತಿ ಇರುತ್ತೆ. ಆ ರೀತಿ ಮಾತನಾಡಿದರೆ ಜನ ಏನ್ ಹೇಳ್ತಾರೆ ಅಂದ್ರೆ ಅದು ಅವರ ಸಂಸ್ಕೃತಿಯನ್ನು ತೋರಿಸುತ್ತಪ್ಪ ಅಂತಾರೆ. ಜೊತೆಗೆ ಯಾರೂ ಒಪ್ಪೋದಿಲ್ಲ, ಇಂಥದ್ದು ಮಾತುಗಳನ್ನ ಯಾರು ಕೂಡ ಒಪ್ಪೋದಿಲ್ಲ. ಅದನ್ನ ನೋಡೋಣ, ಪೊಲೀಸ್ ಇಲಾಖೆಯಲ್ಲಿ ಅದನ್ನ ಯಾವ ರೀತಿ ನಾವು ನೋಡಬೇಕು ಅದನ್ನ ನೋಡ್ತೇವೆ.
ಸರಿ, ಚುನಾವಣೆ ಪೂರ್ವದಲ್ಲಿ ಕೂಡ ತಾವು ಹೇಳ್ತಾ ಇದ್ರಿ, ಕಾಂಗ್ರೆಸ್ ಪಕ್ಷದ ನಾಯಕರು ನಮ್ಮ ಸರ್ಕಾರ ಬಂದ್ರೆ ಈ ರೀತಿ ದ್ವೇಷ ಭಾಷಣ ಮಾಡುವಂಥವ್ರಿಗೆ ಸರಿಯಾದ ಪಾಠ ಕಲಿಸ್ತೀವಿ ಅಂತ. ಸೊ ಈಗ ಈ ರೀತಿ ಹೇಳಿಕೆ ಕೊಡೋರ್ ಮೇಲೆ ಏನು ಆಕ್ಷನ್ ಮಾಡಬೇಕು?
ನೋಡಿ, ಸಮಾಜದಲ್ಲಿ ಶಾಂತಿಯನ್ನ ಕಾಪಾಡಬೇಕಾದ ಜವಾಬ್ದಾರಿ ನಮ್ದು. ಆ ಶಾಂತಿಯನ್ನ ಕೆದಡುವಂತ ಮಾತಾಡೋದು ಸರಿ ಕಾಣಿಸುತ್ತಾ? ನೀವು ಯೋಚನೆ ಮಾಡಿ. ನಾವು ಹೇಳೋದು ಅವರು ಅವರ ವೈಯಕ್ತಿಕವಾಗಿ ಏನಾದ್ರೂ ಹೇಳ್ಕೊಳ್ಳಿ, ಆದ್ರೆ ಸಮಾಜದ ಶಾಂತಿಯನ್ನ ಕೆದಡ್ತಕ್ಕಂಥ ಕೆಲಸ ಆಗ್ಬಾರ್ದು ಅನ್ನೋದು ಅಷ್ಟೇನೆ. ನಾವೆಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ಕೊಂಡು ಆ ಏನ್ ಕೆಲಸ ಮಾಡ್ತೇವೆ? ಅದಕ್ಕಾಗಿ ಅದನ್ನು ಗಮನಿಸಿದ್ದೇನೆ ನಾನು ಕೂಡ. ಅದನ್ನ ಯಾವ ರೀತಿ ಇಲಾಖೆಯಲ್ಲಿ ಯಾವ ರೀತಿ ಅದನ್ನ ನೋಡ್ಬೇಕು ಅದನ್ನ ನೋಡ್ತೇವೆ.
ಪೊಲೀಸ್ ಇದು ಅಧಿಕಾರಿಗಳಿಗೆ ಸೂಚನೆ ಏನಾದರೂ ಕೊಟ್ಟಿದ್ದೀರಾ ಸರ್?
ಇಲ್ಲ, ನಾನೇನು ಕೊಟ್ಟಿಲ್ಲ. ಅವ್ರ ಕೆಲಸ ಅವ್ರ ಅವ್ರಿಗೆ ಗೊತ್ತಿದೆ ಅವ್ರ ಕೆಲಸ ಏನು ಅಂತ.
ಸರ್ ಮತ್ತೆ
ಸುಮೋಟೋ ಏನಾದರೂ ತಗೊಳ್ಳೋ ಥರ ಏನಾದರೂ?
ಸರ್ ಸರ್ ಸಿ ಎಂ ಬಗ್ಗೆ ಏಕವಚನದಲ್ಲಿ ಮಾತಾಡಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಬಹಳ ಸುಲಭನಾಗಿ ಮಾತಾಡ್ಬೋದಲ್ಲ, ಸಿ ಎಂ ಅವರ ಬಗ್ಗೆ ಆಗ್ಲಿ ಇನ್ನೊಬ್ಬರ ಬಗ್ಗೆ ಬಹಳ ಬಹಳ ಸುಲಭನಾಗಿ ಮಾತಾಡೋದು. ಅದು ನಮ್ ನಮ್ಮ ಸಂಸ್ಕೃತಿನ ತೋರ್ಸುತ್ತೆ, ಬೇರೆ ಏನು ತೋರ್ಸೋದಿಲ್ಲ. ನಾವು ಯಾವ ರೀತಿ ನಡ್ಕೊಳ್ತೀವಿ ಅನ್ನೋದನ್ನ ತೋರ್ಸುತ್ತೆ ಅಷ್ಟೆ.
ಸರ್ ಈಗ
ಸರ್, ಈಗ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇರೋ ಸಂದರ್ಭದಲ್ಲಿ ಈ ಈ ರೀತಿಯ ಒಂದು ಪ್ರಚೋದನಾತ್ಮಕ ಹೇಳಿಕೆಗಳಿಂದಾಗಿ ಯಾರೋ ಪ್ರೇರೇಪಣೆಗೊಂಡು ಏನಾರು ಹೆಚ್ಚು ಕಡಿಮೆ ಆದ್ರೆ who is responsible ಆಗಿದ್ರೆ?
law Law and order.
ಇಲ್ಲ, ಯಾರು ಯಾರು ಆ ಪ್ರೇರೇಪಣೆ ಮಾಡಿದ್ದಾರೆ ಅವರಿಗೆ ಗೊತ್ತಿಲ್ಲ.
ಹ್ಮ್
ಶ್ರೀರಾಮನೇ ಒಳ್ಳೆ ಮನಸ್ಸು ಕೊಡ್ಬೇಕು ಅವ್ರಿಗೆ ಅಷ್ಟೇ, ಬೇರೆ ಇನ್ನೇನು ಹೇಳಕ್ಕಾಗೋದಿಲ್ಲ ನಾನು. ಆದ್ರೆ ಇದರಿಂದ ಏನಾದರೂ ಆಫ್ ಶೂಟ್ ಏನಾದರೂ ಘಟನೆಗಳು ನಡೆದ್ರೆ ಅದಕ್ಕೆ ಅವರೇ ಜವಾಬ್ದಾರಿ ಆಗ್ತಾರೆ, ಬೇರೆಯವ್ರನ್ನ ಜವಾಬ್ದಾರಿ ಮಾಡೋಕ್ಕಾಗೋದಿಲ್ಲ, ಅವರೇ ಜವಾಬ್ದಾರಿ ಆಗ್ತಾರೆ ಇದರಿಂದ ಏನಾದರೂ ಘಟನೆಗಳು ನಡೆದ್ರೆ.
okay okay thank you thank you.
Thank you.